ಮೊತ್ತ ಮೊದಲಾಗಿ ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು ಬಹಳ ವರ್ಷದಿಂದ ನಾನು ಹೇಳ್ತಾ ಬಂದಿರೋ ಮಾತನ್ನೇ ಇಲ್ಲಿ ಹೇಳಿದ್ದೇನೆ, ಬರೆದಿದ್ದೇನೆ ಕೂಡ, ಇವತ್ತಲ್ಲ. ಭಾರತದ ಪಬ್ಲಿಕ್ ಎಂಟರ್ಪ್ರೈಸ್ ಮತ್ತು ವಿಶ್ವದ ಪಬ್ಲಿಕ್ ಎಂಟರ್ಪ್ರೈಸ್ಗಳಲ್ಲಿ ಅಸಾಧಾರಣ ಎಫಿಷಿಯಂಟ್, ದಕ್ಷ, ಯೋಗ್ಯ, ಪ್ರಾಮಾಣಿಕ, ಸರಳತೆಯ ಮೂಲಕ ವಿಶ್ವಕ್ಕೆ ಮಾದರಿಯಾದದ್ದು postal department. One of the best in the world, ಪ್ರಶ್ನೆ ಇಲ್ಲ. 50 ಪೈಸೆ ಕಾರ್ಡ್ ಹಾಕಿದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಹೋಗ್ತದೆ. ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಜಗತ್ತಿನಲ್ಲಿ ಇಲ್ಲದ ವಿಷಯ ನಮ್ಮಲ್ಲಿ ಉಂಟು, ನಮ್ಮಲ್ಲಿ ಏನಿಲ್ಲ ಅಂತ ಹೇಳಬೇಡಿ. 40 ರೂಪಾಯಿ ಊಟ ಎಲ್ಲಿ ವರ್ಲ್ಡಲ್ಲಿ ಇಲ್ಲ. ನಾನು ಜಗತ್ತು ಸ್ವಲ್ಪ ತಿರುಗಿದ್ದೇನೆ. ಇವತ್ತು 5 ರೂಪಾಯಿಗೆ ಕಾಫಿ ಉಂಟು, 10 ರೂಪಾಯಿಗೆ ಇಡ್ಲಿ ಸಾಂಬಾರು ಉಂಟು. ಅಂಥದ್ದೇ ನಮ್ಮ ಸರಳತೆಯ ದೇಶದಲ್ಲಿ ದಿನ ದಿನ ಸಂಜೆ ಟ್ಯಾಲಿ ಆಗಬೇಕು ಪೋಸ್ಟಲ್, 10 ಪೈಸೆ ಕೂಡ ವ್ಯತ್ಯಾಸ ಬರಬಾರ್ದು. ಹೀಗೆ ನಾವು ತಂದರೆ ಕರಪ್ಷನನ್ನು, ಪ್ರಧಾನಿಗಳ ಕನಸನ್ನು ಸುಲಭದಲ್ಲಿ ನನಸು ಮಾಡಬಹುದು. ಪೋಸ್ಟ್ ಆಫೀಸನ್ನು ಎತ್ತಿ ಹಿಡೀರಿ. ಕೇಂದ್ರ ಸರ್ಕಾರ ಪೋಸ್ಟಲ್ ಡಿಪಾರ್ಟ್ಮೆಂಟಿಗೆ 3-4 ಕಮಿಷನ್ಗಳ ಮೂಲಕ ಕೊಟ್ಟ ಪ್ರಾಮಿಸಸ್ ಅನ್ನು ಮುಂದಿನ ವರ್ಷದಲ್ಲಿ ಪೂರ್ತಿಯಾಗಿ ನೆರವೇರಿಸಬೇಕು. ನನಗೆ ಪೋಸ್ಟ್ ಆಫೀಸಿಗೂ ಸಂಬಂಧ ಇಲ್ಲ, ಆದರೆ ಪೋಸ್ಟಲ್ ಡಿಪಾರ್ಟ್ಮೆಂಟಿಗಾದ ಸುಷ್ಮಾ ಸ್ವರಾಜ್ ಕಮಿಷನ್ನಿಂದ ಹಿಡಿದು ಎಲ್ಲ ಆಗಿದೆ. ಇದು ಇದ್ದ ವೇದಿಕೆಯನ್ನು ನಾನು ದುರುಪಯೋಗ ಪಡ್ತಾ ಇದ್ದೇನೋ ಇಲ್ವೋ ಗೊತ್ತಿಲ್ಲ, ಆದರೆ ಪೋಸ್ಟ್ ಆಫೀಸಿಗೆ ಸಕಲ ಭಾರತೀಯ ಕೋಟಿ ಜನರು ಕೃತಜ್ಞರು. ಯಾಕೆ ನಾವು ಅದರ ಬಗ್ಗೆ ಹೋರಾಡುವುದಿಲ್ಲ, ನಾವು ಕೃತಜ್ಞರಾಗಿರಬೇಕು. ಈಗ ಸ್ವಲ್ಪ 5 to 10% postal efficiency ಕಡಿಮೆ ಆಗ್ತಾ ಇದೆ. ಇದನ್ನು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೂಡ ಗಮನಿಸಬೇಕು. We have to improve our efficiency. But one of the most LIC, post office, ಅಮೂಲ್ನಂಥ cooperative ಜಗತ್ತಿಗೆ ನಾವು ತೋರಿಸಬಹುದಾದ ವಿಷಯಗಳು. ಇದನ್ನು ಒಂದು ಕಾರ್ಪೊರೇಟ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಯಾಗಿ ನಾನು ಹೇಳ್ತೇನೆ. ಇಲ್ಲಿ ಇವತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟಿನ ಒಂದು ಯಕ್ಷಗಾನದ ಸ್ಟ್ಯಾಂಪು ರಿಲೀಸ್ ಆಗ್ತಾ ಇದೆ. ಸ್ಟ್ಯಾಂಪ್ ರಿಲೀಸ್ ಎನ್ನುವುದು ಒಂದು ಯಕ್ಷಗಾನವನ್ನು ರಾಷ್ಟ್ರೀಯವಾದ ಮಟ್ಟದಲ್ಲಿ ರಿಕಗ್ನೈಸ್ ಮಾಡುವ ಒಂದು ಕ್ರಮ. ಸ್ಟ್ಯಾಂಪ್ ಬಂದರೆ ಏನಾಗ್ತದೆ ಅಂತಲ್ಲ, ಸ್ಟ್ಯಾಂಪ್ ಬಂದರೆ ಎಲ್ಲವೂ ಆಗ್ತದೆ. ಇದು ಒಂದು ಎ ಬಿಗ್ ಲೀಪ್ ಫಾರ್ವರ್ಡ್. ಅದಕ್ಕೆ ಸಾಕ್ಷಿಗಳಾಗಿರುವವರು ನಾವು ಧನ್ಯರು ಅಂತ ನಾನು ಹೇಳ್ತೇನೆ. ಮಹಾಪುರುಷರದ್ದು ಪ್ರಕೃತಿ, ಪ್ರಾಣಿ, ಶ್ರೇಷ್ಠ ಘಟನೆಗಳು, ಇಂಡಿಪೆಂಡೆನ್ಸ್, ಗಾಂಧೀಜಿಯವರಿಂದ ಹಿಡಿದು ಅಟಲ್ಜಿಯವರೆಗೆ ವ್ಯಕ್ತಿಗಳ ಪರವಾಗಿ, ವಿಷಯಗಳ ಪರವಾಗಿ ಆಗಿದೆ. ಪೋಸ್ಟಲ್ ಡಿಪಾರ್ಟ್ಮೆಂಟ್ನ ಮೇಲೆ ಏನಿಲ್ಲ ಅಂದ್ರೆ ಒಂದು 100 ಸೀರೀಸ್ ಮಾಡಬಹುದು. ಅದನ್ನು ಪೋಸ್ಟ್ ಆಫೀಸ್ ಆಲೋಚನೆ ಮಾಡಬೇಕು. ಪೋಸ್ಟಲ್ ಡಿಪಾರ್ಟ್ಮೆಂಟ್ ಹುಟ್ಟಿದಂದಿನಿಂದ ಇವರಿಗೆ ಅಂಚೆ, ಅಂಚೆ ಅಂದರೆ ಹಂಸ, ಹಂಸ ಮತ್ತು ಪಾರಿವಾಳಗಳ ಮೂಲಕ ನಮ್ಮಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕ್ರಿಸ್ತಪೂರ್ವದಿಂದ ಉಂಟು. ಅದರ ಆಧುನಿಕ ರೂಪ ಇದು.
ಪೋಸ್ಟಲ್ನ ಚರಿತ್ರೆಯನ್ನು ಕೂಡ ಸ್ಟ್ಯಾಂಪ್ಗಳ ಮೂಲಕ ಹೇಳ್ಬೋದು. ವಿಸ್ತಾರವಾಗಿ ಬೆಳೆಯುತ್ತಿರುವ ಯಕ್ಷಗಾನವನ್ನು ಜಗತ್ತಿಗೆ ಮುಟ್ಟಿಸಲಿಕ್ಕೆ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಈ ಸ್ಟ್ಯಾಂಪು. ಇದಕ್ಕಾಗಿ ಶ್ರಮಿಸಿದ ಎಲ್ಲರಿಗೂ, ಮುಖ್ಯವಾಗಿ ಸಂಸತ್ ಸದಸ್ಯ ನಳಿನ್ ಕುಮಾರ್ ಕಟೀಲ್, ಇದಕ್ಕೆ ಸಪೋರ್ಟ್ ಮಾಡಿದ ಎಂಥದ್ದು ONGC ಮತ್ತು MRPL ಇವರನ್ನು ಸಮಸ್ತ ಯಕ್ಷಗಾನದ ಪರವಾಗಿ ಸ್ವಾತಂತ್ರ್ಯ ವಹಿಸಿ ಭಾಗವತರ ಸಾಕ್ಷಿತ್ವದಲ್ಲಿ ನಾನು ಹಾರ್ದಿಕವಾಗಿ ಅಭಿವಂದಿಸ್ತೇನೆ. ಇನ್ನವರು ಪದ್ಯ ಹೇಳಬೇಕು ಅಂತಿಲ್ಲ, ಬೇರೆ ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ, ಇದನ್ನು ಮುಂದುವರಿಸಿಕೊಂಡು ಹೋಗಿ. ONGC and MRPL also deserve great congratulations. So many thanks. ಇದು ಮುಂದಿನ ಡಿಮಾಂಡ್ ಇಡಲಿಕ್ಕೆ ನಾವು ಕಂಗ್ರಾಟ್ಸ್ ಕೊಟ್ಟದ್ದು. ಯಕ್ಷಗಾನಕ್ಕೆ ಒಂದು ಸೀರೀಸ್ ಮಾಡಿ ಯಕ್ಷಗಾನದಲ್ಲಿ ಜಗತ್ತಿಗೆ ತೋರಿಸಬೇಕಾದ ತುಂಬ ವಿಷಯಗಳಿದೆ. ಯಕ್ಷಗಾನವನ್ನು ಜಗತ್ತಿನ ಶ್ರೇಷ್ಠ ಸಾಂಪ್ರದಾಯಿಕ ಕಲೆ ಅಂತೆಲ್ಲ ನಾನು ಹೇಳುವುದಿಲ್ಲ. ಜಗತ್ತಿನ ಶ್ರೇಷ್ಠ ಸಾಂಪ್ರದಾಯಿಕ ಕಲೆಗಳಲ್ಲಿ ಒಂದು, may be arguably India's best traditional art. Yakshagana ವಿಶ್ವಗಾನಂ ಅಂತ ಹೇಳ್ತೇವೆ, ಎಚ್ಚರಿಕೆ ಇರಲಿ, ಆ ವಿಶ್ವಗಾನಕ್ಕೆ ಹೋಗುವ ಯೋಗ್ಯತೆಯನ್ನು ಉಳಿಸಿಕೊಳ್ಬೇಕು. ಪರಿಮಳ ಬರುವಾಗ ಹೂವಿಲ್ಲ, ರಾಗ ಬರುವಾಗ ತಂತಿ ಕಡಿತು ಅಂತಾಗಬಾರ್ದು. ಜನಪ್ರಿಯತೆ, ಮನ್ನಣೆ, ಸಂಪ್ರದಾಯ, ಪರಂಪರೆ ಇವುಗಳ ಸೆಳೆತದಲ್ಲಿ ಯಕ್ಷಗಾನದ ಒಳಗೆ ತುಂಬ ಕ್ರೈಸಿಸ್ ಇದೆ. 40 ಮೇಳ ಉಂಟು, ನೂರಾರು ಸಂಘಗಳಿದ್ದಾವೆ, 5,000 ಕಲಾವಿದರು. ಎಲ್ಲಿ? ಹೊಸದುರ್ಗದಿಂದ ಕಾರವಾರದವರೆಗೆ 200 ಮೈಲ್ನಲ್ಲಿ 5,000 ಕಲಾವಿದರು. ಉತ್ತರ ಭಾರತವರು ಬಂದರೆ ಕೇಳ್ತಾರೆ, ಇತನೆ ಕಲಾಕಾರ ಕೈಸೆ. ಆದರೆ ಆ ಮಧ್ಯೆ ನಾವು ಆಕರ್ಷಣೆ ಮಧ್ಯೆ ಯಕ್ಷಗಾನವನ್ನು ಕಳ್ಕೊಳ್ತಾ ಇದ್ದೇವೆ ಅಂತ ನಿಮಗೊಂದು ಕತೆ ಗೊತ್ತಿರ್ಬೋದು. ಮರುಭೂಮಿಯಲ್ಲಿ ವ್ಯಾಪಾರಿ ಹೋಗುವಾಗ ಅವನ ಒಂಟೆ ಮೂತಿಗೆ ಚಳಿ ಆಗ್ತದೆ ಅಂತ ಒಂಟೆ ಒಳಗೆ ಬಂತು. ಬೆಳಿಗ್ಗೆ ಆಗುವಾಗ ಒಂಟೆ ಒಳಗೆ, ವ್ಯಾಪಾರಿ ಹೊರಗೆ. ವಿಶೇಷ ಆಕರ್ಷಣೆಗಳಲ್ಲಿ ಕಲೆ ತನ್ನನ್ನು ಕಳೆದುಕೊಳ್ತಾ ಇರುವ ಅಪಾಯ. ಎಲೆಕ್ಟ್ರಾನಿಕ್ಕು, ಸಾವಿರಾರು ಮೀಡಿಯಾಗಳು, ಪತ್ರಿಕೆಗಳು, ಇದರ ಮಧ್ಯೆ ಕಲಸಿ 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 ಕಲೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತದೆ. ಯಕ್ಷಗಾನ ಇರುವುದೇ ಅದರ ಸ್ವಂತಿಕೆಯಲ್ಲಿ. ಯಕ್ಷಗಾನ ನಾಟಕ ಅಲ್ಲ, ಭರತನಾಟ್ಯ ಅಲ್ಲ, ಕಥಕ್ಕಳಿ ಅಲ್ಲ, ಸಿನಿಮಾ ಅಲ್ಲ, ಇನ್ನೊಂದಲ್ಲ. ನೆಗೆಟಿವ್ಲಿ ಕೂಡ ಅದನ್ನು ನೋಡಬೇಕು ನಾವು. ಇಂಥ ಕಲೆಯನ್ನು ಹೆಮ್ಮೆ ಪಡುವ, ಉಳಿಸಿಕೊಳ್ಳುವುದಕ್ಕೆ ಸ್ಟ್ಯಾಂಪ್ ಮಾಡಿದ್ದು ಕೂಡ ಒಂದು ಒಳ್ಳೆಯದು. ಅದರ ಬೇರೆ ಬೇರೆ ವೇಷಗಳು, ರಂಗಭೂಮಿ, ಅದಕ್ಕೂ ದೈವಿಕತೆಗಿರುವ ಸಂಬಂಧ. ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೊಟ್ಟರೆ, ಅವಕಾಶ ಕೊಟ್ಟರೆ, ನಾನು ಧರ್ಮಕ್ಕೆ ಮಾಡುವ ಕೆಲಸ ನನಗೇನು ಖರ್ಚಿಲ್ಲ. ನಾನು ಇಡೀ ಜೀವಮಾನ ಮಾಡಿದ್ದಾಗೆ ಧರ್ಮಾರ್ಥ ಸಲಹೆಗಾರ, ಈಗಲೂ ಮಾಡ್ತೇನೆ. 100 ಸ್ಟ್ಯಾಂಪ್ಸಿನ ಒಂದು ಪ್ರಾಜೆಕ್ಟ್ ನಾನು ಭಾಸ್ಕರೇಗಳಂಥವ್ರು ಪೋಸ್ಟ್ ಆಫೀಸ್ನಲ್ಲಿ ಇದ್ದವರಿದ್ದಾರೆ ಇಲ್ಲಿ, ನಾವು ಸೇರಿ ಮಾಡಿಕೊಡ್ಬೋದು.
ಪೋಸ್ಟಲ್ ಅಡ್ವೈಸರಿ ಕಮಿಟಿಯಲ್ಲಿ ಇದ್ದವರು ಇದ್ದಾರಲ್ಲ ನಂದಳಿಕೆ ಅವರು, ಹಾಗೆ ತುಂಬ ಇದ್ದಾರೆ ಇಲ್ಲಿ. ನಮ್ಮಲ್ಲಿ ಸಲಹೆ ಕೊಡುವ ಪ್ರತಿಭೆ ತುಂಬ ಇದೆ, ಮಾಡುವ ಯೋಗ್ಯತೆ ಲಕ್ಷ್ಮೀಪುತ್ರರು ಮತ್ತು ಜಗತ್ತಿನ ಬಲು ದೊಡ್ಡ ರಾಜಕಾರಣಿಗಳ ಪಡೆ, ಬಿಗ್ಗೆಸ್ಟ್ ಪೊಲಿಟಿಕಲ್ ಆರ್ಮಿ ನಮ್ಮ ದೇಶದಲ್ಲಿ ಉಂಟು. ಅವರು ನಮಗೆ ಬೆಂಬಲ ಕೊಡಬೇಕು. ಹಾಗೆ ಸೀರೀಸ್ ಸಾಧ್ಯ ಇದೆ ಮಾಡಲಿಕ್ಕೆ. ಆದರೆ ಈ ಮೆಸೇಜ್ ಮುಟ್ಟಬೇಕು ಕಲಾವಿದರು. ನೋಡಿ, ಸ್ಟ್ಯಾಂಪ್ ಆಗಿದೆ, ನಾವು ಜಾಗ್ರತೆ ವಹಿಸಬೇಕು. ದೊಡ್ಡ ಕಲೆ ಅಂತ ಒಂದು ಕಡೆ ಹೇಳ್ತೇವೆ, ಖುಷಿ ಬಂದಾಗ ಮಾಡುವುದಲ್ಲ. ಇದರ ಒಟ್ಟಿಗೆ ಜನಪ್ರತಿನಿಧಿಗಳು, ಮಾಧ್ಯಮಗಳು ಗಮನಿಸುವುದಕ್ಕಾಗಿ ಮೂರು ವಿಷಯಗಳನ್ನು ಪ್ರಸ್ತಾವಿಸ್ತೇನೆ. ಕಳೆದ 10-15 ವರ್ಷಗಳಿಂದ ಯುನೆಸ್ಕೋ ಮನ್ನಣೆಗಾಗಿ ತುಂಬ ಪ್ರಯತ್ನ ಆಗಿದೆ. ಯುನೆಸ್ಕೋ ಮನ್ನಣೆ ಅಂದರೆ ಏನು ಅಂತ ನಾನು ವಿವರಿಸುವುದಿಲ್ಲ. ಯುನೈಟೆಡ್ ನೇಷನ್ಸಿಂದ ನಮ್ಮ ಹೆರಿಟೇಜ್ ಅಂತ ಮನ್ನಣೆ, ಅದರಲ್ಲಿ ಹಣ ಬರ್ತದೆ, ಅವಕಾಶ ಸಿಗ್ತದೆ. ಒಂದು ಕಮಿಟಿಯಲ್ಲಿ ನಾನೂ ಇದ್ದೆ, ಕುಂಬಳೆ ಸುಂದರರಾಯರು, ನಾನು, ಶಿವಾನಂದ ಹೆಗಡೆ, ಹಾಗೆ ಮೈಸೂರಿನವರೊಬ್ಬರು ಸೇರಿ ನಾವು ತುಂಬ ಪ್ರಯತ್ನ ಮಾಡಿದ್ದೇವೆ, ಆಗಲಿಲ್ಲ. ಪೊಲಿಟಿಕಲ್ ಪ್ರೆಷರ್ ಬೇಕು. ಖಂಡಿತ ನಮ್ಮಿಂದ ವೀಕ್ ಆಗಿರುವ ಎರಡು ಕಲೆಗಳ ಆ ವರ್ಷವೇ ರೆಕಗ್ನೈಸ್ ಪಡೆಯಿತು. ಸೊ ಪುನಃ ಒಂದು ಪ್ರಯತ್ನ ಆಗುವರೆ ಎಲೆಕ್ಷನ್ ಕಳೆದ ಮೇಲೆ ಈ ವಿಷಯವನ್ನು ಪುನಃ ನಾನು ಸಂಸತ್ ಸದಸ್ಯರಲ್ಲಿ ಪ್ರಸ್ತಾವಿಸುತ್ತಿದ್ದೇನೆ. ಯುನೆಸ್ಕೋ ಮನ್ನಣೆ ಒಂದು. ICCR ಅಂತ ಒಂದು ಇದೆ, Indian Council for Cultural Relations, that coordinates the world programmes for Yakshagana. ICCR ಮೂಲಕ ನಮಗೆ ಸಿಕ್ಕುವ ಕಾರ್ಯಕ್ರಮಗಳ ಸಂಖ್ಯೆ ಕಡಿಮೆ ಆಗಿದೆ. ಪಡೆಯುವ ಪ್ರಾಯ ನನ್ನದಲ್ಲ ಈಗ. ICCR ಕರೆದರೂ ನನಗೇನು ಇಂಟರ್ನ್ಯಾಷನಲಿ ಹೋಗ್ಲಿಕ್ಕಿನ್ನು ಕಷ್ಟ. ಆದರೆ ತುಂಬ ಯಂಗ್ಸ್ಟರ್ಸ್ ಕಲಾವಿದರಿದ್ದಾರೆ. ICCR ಮೂಲಕ ಕೊಡಬೇಕಾದಂತಹ ಕಾರ್ಯಕ್ರಮಗಳು ಹೆಚ್ಚು ನಮಗೆ ಬರುವ ಹಾಗೆ ನಾವು ಒದ್ದಾಡಬೇಕು. ಸ್ಥಳೀಯರಾದ ರಾಜಕಾರಣಿ ದಿವಂಗತ ವೈಕುಂಠ ಬಾಳಿಗರು, ಶ್ರೀನಿವಾಸ ಮಲ್ಯರೆಲ್ಲ ಹೇಳ್ತಿದ್ರು, ನಾವು ಒಂದೇ ಪಕ್ಷದವರಾದರೂ ಪಕ್ಷದ ಒಳಗೆ ನಮ್ಮ ಪ್ರದೇಶಕ್ಕೆ ಬರುವಾಗ ನಾವು ಜಗಳ ಮಾಡಬೇಕಾಗ್ತದೆ, ಲಡಾಯಿ. ಹಾಗೆ ಲಡಾಯಿ ತಂದು ಇಲ್ಲಿ ಎಳಿಬೇಕು. ಸೊ ICCR programmes ಸಂಪ್ರದಾಯದಲ್ಲಿ ಯಕ್ಷಗಾನವನ್ನು ಆಡುವವರಿಗೆ ಕೊಡಿ, ಯಾರ್ಯಾರಿಗೆ ಕೊಡಬೇಡಿ. ಥರ್ಡ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಬರುವ ವರ್ಷ ಅಯೋಧ್ಯ ಪ್ರತಿಷ್ಠಾ ದಿನ ಜನವರಿಯಲ್ಲಿ ಬರ್ತದೆ. ಆ ದಿವಸಕ್ಕೆ ಒಂದು ವಾರ ನಮಗೆ ನೀವು ಸಮಗ್ರ ರಾಮಾಯಣ ರೂಪಕ ಯಕ್ಷಗಾನದ ಸ್ವರೂಪ ತೆಂಕು ಬಡಗು ಕೊಡುವುದಿದ್ದರೆ ಕೊರಿಯೋಗ್ರಾಫ್ ಆ್ಯಂಡ್ ಪ್ರಾಜೆಕ್ಟ್ ನಾನು ಮಾಡ್ಬೋದು. ಪಟ್ಲ ಸತೀಶ್ ಶೆಟ್ಟರಂಥ ಭಾಗವತರನ್ನು ಹಿಡ್ಕೊಂಡು ಒತ್ತಾಯ, ಒತ್ತಡ ಮತ್ತು ಹಕ್ಕೊತ್ತಾಯ ಮಾಡಿ ಕರ್ಕೊಂಡು ಹೋಗ್ತೇವೆ. ಸತೀಶ್ ಶೆಟ್ಟರ ನೇತೃತ್ವದಲ್ಲೇ ಒಂದೆರಡು ಪ್ರದರ್ಶನಗಳಾದರೆ ಆದರೆ ಒಳ್ಳೆಯದು. ಒಂದು ವಾರದ ರಾಮಾಯಣ ನೀವು ನಮಗೆ ಕೊಟ್ಟರೆ ಈಗಲೇ ಪ್ರಾಮಿಸ್ ಮಾಡ್ತೇನೆ, ಬೇರೆ ಯಾವ ಕಲೆಯಲ್ಲೂ ತೋರಿಸದಿದ್ದ ಹಾಗೆ ನಾವು ತೋರಿಸಿಕೊಡ್ತೇವೆ. ರಾಮ ಇದು ಕೌಸಲ್ಯ ವಿವಾಹದಿಂದ ರಾಮ ಪಟ್ಟಾಭಿಷೇಕದವರೆಗೆ ರಾಮನಿಗೆ 3 ವನವಾಸ, ವಿಶ್ವಾಮಿತ್ರ ಒಟ್ಟಿಗೆ ಒಂದು, ಸೀತೆಯನ್ನು ಕರ್ಕೊಂಡೋಗಿ ಕಳ್ಕೊಂಡು ಬಂದು ರಾವಣವಧೆ, ಈಗ 500 ವರ್ಷದ ವನವಾಸ ಮುಗಿಸಿ ರಾಮ ಬಂದಿದ್ದಾನೆ.
ಇದರ ಅರ್ಥವು ಬರುವ ಹಾಗೆ ಪೊಲಿಟಿಕಲ್ ಮೆಸೇಜ್ ಇಲ್ಲದೆ ಪೌರಾಣಿಕವಾದ ಸೌಂದರ್ಯದೊಂದಿಗೆ ಸಾಂಪ್ರದಾಯಿಕ ವೇಷದೊಂದಿಗೆ ತೋರಿಸುವ ಪ್ರಾಮಿಸ್ ನಾನು ಕೊಡ್ತೇನೆ. ನಾನು ಹಿಂದಿನಿಂದ ಸಹಾಯ ಮಾಡ್ಬೋದು. ರಂಗಸ್ಥಳದಲ್ಲಿ ಅಲ್ಲ, ನಾನು ವೇಷ ಮಾಡಿದರೆ ನೋಡುವುದಿಲ್ಲ ಯಾರು, ಅದು ಬೇರೆ. ಶೂರ್ಪನಕ್ಕೆಲ್ಲ ಮಾಡ್ಬೋದು ಅಷ್ಟೆ. ಶೂರ್ಪನಕ್ಕೆ ನನ್ನದು ಒಳ್ಳೆಯದು ಕೂಡ ತಾಳವಂದ್ರೆಯಲ್ಲಿ. ಈ ಮೂರು ಕೆಲಸಕ್ಕಾಗಿ ನಾನು ಈ ವೇದಿಕೆಯನ್ನು ಬಳಸಿಕೊಳ್ತಾ ಇದ್ದೇನೆ. ಇದರ ಒಟ್ಟಿಗೆ ನಾನು ಸೂಚಿಸ ಬಯಸುವ ಒಂದು ವಿಷಯ, ಇನ್ನು ಪರ್ವಕಾಲ ಸ್ಟ್ಯಾಂಪ್ ರಿಕಾಗ್ನಿಷನ್ ಐಕನ್. ಸ್ಟ್ಯಾಂಪ್ ಸಣ್ಣದು, ಆದರೆ ಅದು ಕೊಡುವ ಸಂದೇಶ ಬಹಳ ದೊಡ್ಡದು. ಯಕ್ಷಗಾನದ ಇತಿಹಾಸದ ಬಹಳ ಮುಖ್ಯವಾದ ದಿನಗಳಲ್ಲಿ ಇವತ್ತಿನದು ಒಂದು. ಈ ಸಂದರ್ಭದಲ್ಲಿ ನಾವು ನೆನಪಿಟ್ಟುಕೊಳ್ಳಬೇಕಾದ ಒಂದು ವಿಷಯ, ಇಂಥ ಸಂದರ್ಭಗಳನ್ನು ಉಪಯೋಗಿಸುವಾಗ, ನಾವು ಪ್ರದರ್ಶನಗಳನ್ನು ಕೊಡುವಾಗ ತುಂಬ ಜಾಗ್ರತೆಯಿಂದ ವೆಲ್ ಪ್ರಿಪೇರ್ಡ್ ಮಾಡಬೇಕು. ಒಟ್ಟು ರಂಗಸ್ಥಳ ಯಕ್ಷಗಾನ ಮತ್ತು ಸಾಂಪ್ರದಾಯಿಕ ಕಲೆ ಬಗ್ಗೆ ನನ್ನದೊಂದು ಅಭಿಪ್ರಾಯ ಇದೆ. ಮೇಟಿ, ಭಾಗವತ, ಗುರು ಅಂತ ಸ್ಥಾನದಲ್ಲಿ ಬೇರೆ ಬೇರೆಯವರು ಇದ್ದಾರೆ ಯಕ್ಷಗಾನದಲ್ಲಿ. ಆದರೆ ಹೊರಗಿನಿಂದ ಒಂದು ಯಕ್ಷಗಾನಕ್ಕೊಂದು ನಿರ್ದೇಶನ ವ್ಯವಸ್ಥೆ ಬೇಕು ಆಧುನಿಕ ರಂಗಭೂಮಿಯ ಮೇಲೆ ಯಕ್ಷಗಾನವನ್ನು ಕೊಡಬೇಕಾದ್ರೆ. ಇಷ್ಟು ಮಾತ್ರ ನಾನು ಹೇಳ್ತೇನೆ. ಈ ಸಂದರ್ಭದಲ್ಲಿ ಇದರ ಭಾಗವಾಗುವುದಕ್ಕೆ ಅವಕಾಶ ಮಾಡಿದ ನನ್ನನ್ನು ಆರಿಸಿದ್ದೀರಿ. ಹಲವು ಅರ್ಹರ ಮಧ್ಯೆ ನಾನು ಒಬ್ಬ. ನನ್ನ ಜಾಗಕ್ಕೆ ಬೇರೆ ಯಾರು ಬರಬಹುದಾದ yakshagana ರಂಗ ಶ್ರೀಮಂತವಾಗಿದೆ, ನೂರಾರು ಜನ ಇದ್ದಾರೆ, ನನ್ನನ್ನು ಆರಿಸಿಕೊಂಡಿದ್ದೀರಿ. ಕಳೆದ ವರ್ಷ ಕೂಡ ಯಕ್ಷಗಾನ ಸಮ್ಮೇಳನಕ್ಕೂ ಅಧ್ಯಕ್ಷರಾಗುವ ಹತ್ತಾರು ಜನರ ಅರ್ಹರಲ್ಲಿ ನಾನು ಒಬ್ಬ. ಹೀಗೆ ಈ ಅವಕಾಶಕ್ಕಾಗಿ ಇದು ಗೌರವ ಅಂತ ಭಾವಿಸ್ತೇನೆ, ಇದು ಸನ್ಮಾನ, ಇದು ಮನ್ನಣೆ. ಅದಕ್ಕಾಗಿ ಇಲಾಖೆಗೆ, ಸಂಸತ್ ಸದಸ್ಯರಿಗೆ ಮತ್ತು ಶಾಸಕರಿಗೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೆ, MRPL ONGC ಸಹಿತ ಎಲ್ಲರಿಗೆ ಕೃತಜ್ಞತೆಯನ್ನು ಸಮರ್ಪಿಸ್ತೇನೆ. ಸ್ಟ್ಯಾಂಪ್ ಎನ್ನುವುದು ಎಂಡಲ್ಲ, ಬಿಗಿನಿಂಗ್. ಅಂಚೆ ಚೀಟ್ ಆಗುವಾಗ ನಮಗೆ ಬರುವ ಸಂತೋಷ, ಜವಾಬ್ದಾರಿ, ಇದೊಂದು ಆರಂಭ. ಈ ಜವಾಬ್ದಾರಿ ಯಕ್ಷಗಾನ ಹೊತ್ತುಕೊಂಡು ಸ್ಥಳೀಯವಾಗಿ ಯಕ್ಷಗಾನ ಬೆಳಿಬೇಕಾದ ರೀತಿ ಬೇರೆ, ನಾವು ಟಿವಿಗೆ ಕೊಡುವಾಗ ಕೊಡಬೇಕಾದ್ದು ಬೇರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೇರೆ. ಯಕ್ಷರಂಗ ಡಾಕ್ಟರ್ ಶಿವರಾಮ್ ಕಾರಂತರ ಪೂಜ್ಯರು ಅವರು ಇಂಗ್ಲೆಂಡ್ನಲ್ಲಿ ಪ್ರದರ್ಶಿಸುವಾಗ BBCಗೆ ರೀಡೈರೆಕ್ಟ್ ಮಾಡಿ ಶೂಟ್ ಮಾಡಿದರು. ಸ್ಟ್ಯಾಂಡರ್ಡ್ಸ್ನಲ್ಲಿ ಕಾಂಪ್ರಮೈಸ್ ಇರಬಾರ್ದು. ಹೀಗೆ ಅನ್ಕಾಂಪ್ರಮೈಸಿಂಗ್ ಸ್ಟ್ಯಾಂಡರ್ಡ್ನ ಮೇಲೆ ಮನಸ್ಸಿಟ್ಟರೆ ಒಂದು 70% ಆದರೂ ಬರ್ತದೆ. ಈಗಾಗಲೇ ಕೊಟ್ಟ 10 ನಿಮಿಷದಲ್ಲಿ 9 ನಿಮಿಷ ಮುಗಿಸಿದ್ದೇನೆ. ರಾಜಕಾರಣಿಗಳು ಮತ್ತು ಜನರು ಇರುವ ಸಭೆಯಲ್ಲಿ ನನ್ನಂಥ ಭಾಷಣಗಾರರು ಇಡುವ ಒಂದು ಆದರ್ಶ ಏನು? ಬೇಗ ಮುಗಿಸುವುದು. ನಮಸ್ತೆ.
ತಾಯಿ ಕಟಿಲೇಶ್ವರಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ ವೇದಿಕೆಯಲ್ಲಿ ಇಂದಿನ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಸಂಸದರಾದಂತಹ ಮಾನ್ಯ ನಳಿನ್ ಕುಮಾರ್ ಕಟೀಲ್ರವರೇ ಹಾಗೂ ಎಲ್ಲ ಗಣ್ಯರೇ, ಸೇರಿರುವ ಸಮಸ್ತ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರೇ, ಯಕ್ಷಗಾನದ ಕಲಾಭಿಮಾನಿಗಳೇ ಹಾಗೂ ಇದಕ್ಕೆ ಸಂಬಂಧಪಟ್ಟ MRPLನ ಅಧಿಕಾರಿ ವರ್ಗದವರೇ, ಬಹಳ ಸಂತೋಷದ ವಿಷಯ. ಯಕ್ಷಗಾನ ಕಲಾವಿದರಿಗಂತೂ ಅವಿಸ್ಮರಣೀಯ ದಿನ ಎಂಬುದಾಗಿ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಕ್ಷಗಾನ ನಾವೆಲ್ಲರೂ ಹೇಳ್ತೇವೆ, ಯಕ್ಷಗಾನ ಹಾಗೆ ಹೀಗೆ ಲೋಪದೋಷಗಳಿರ್ಬೋದು, ಒಳ್ಳೆದಿರ್ಬೋದು, ಕೆಡುಕುಗಳಿರ್ಬೋದು, ಎಲ್ಲವೂ ಅದರಲ್ಲಿ ಇದ್ದದ್ದೇ. ಯಾವುದೇ ಕಲೆ ಆಗಲಿ ಯಾವುದೇ ಕ್ಷೇತ್ರ ಆಗಲಿ ಅದು ಇದ್ದದ್ದೇ. ನಾವು ನೋಡುವ ದೃಷ್ಟಿ ಒಂದಾಗಿದ್ರೆ ಅದರ ಒಳಗೆ ಬೇರೆ ಬೇರೆ ಕೋನಗಳು ಇದ್ದೇ ಇರ್ತವೆ. ಯಕ್ಷಗಾನ ಕ್ಷೇತ್ರಕ್ಕೆ ಸರಿಯಾದ ಮನ್ನಣೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಸಿಗ್ಲಿಲ್ಲ ಇಷ್ಟರವರೆಗೆ ಎನ್ನುವುದು ನಮಗೆ ಒಂದು ಖೇದಕರವಾದಂತಹ ಒಂದು ವಿಚಾರ. ಅದನ್ನು ಹೋಗಲಾಡಿಸುವಲ್ಲಿ ನಮ್ಮ ಮಾನ್ಯ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ರವರು ಅತ್ಯುನ್ನತ ಪ್ರಯತ್ನ ಮಾಡಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಜೊತೆಗೆ ಸಂಪರ್ಕ ಮಾಡಿಕೊಂಡು ಬಹಳ ಒಂದು ಉನ್ನತ ಒಂದು ಕಾರ್ಯವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಇದಕ್ಕಾಗಿ ಯಕ್ಷಗಾನದ ಕಲಾವಿದರು, ಕಲಾಭಿಮಾನಿಗಳು, ಕರಾವಳಿಯಾದ ನಾವೆಲ್ಲರೂ ಕೂಡ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ರವರಿಗೆ ಆಭಾರಿಗಳಾಗಿದ್ದೇವೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳಿಗೆ, ಕಾಶ್ಮೀರದ ವಿಚಾರವನ್ನು ನಮ್ಮ ದೇವಾನಂದ ಶೆಟ್ಟರು ತೆಗೆದ್ರು. ಕಳೆದ ನಾವು ಕಾಶ್ಮೀರ ಅಂತ ಹೇಳುವಾಗ ಹೆದರಿ 5-6 ಕಿಲೋಮೀಟರ್ ಓಡುವಂತಹ ಪರಿಸ್ಥಿತಿ ಇತ್ತು ಕೆಲವು ವರ್ಷಗಳ ಮುಂಚೆ ನಾವೆಲ್ಲರೂ ಕೂಡ. ಆದರೆ ಮಾನ್ಯ ಪ್ರಧಾನಮಂತ್ರಿಗಳು ಯಾವುದೇ ಭಯ ಬೇಡ, ಭಾರತ ದೇಶದ ಯಾವುದೇ ಮೂಲೆಯಲ್ಲಿ ನಮಗೆ ಯಾವ ಭಾರತೀಯನಿಗೂ ಹೋಗ್ಲಿಕ್ಕೆ ಯಾವುದೇ ತೊಡಕಾಗಬಾರದು ಎನ್ನುವ ನಿಟ್ಟಿನಲ್ಲಿ ಕಾಶ್ಮೀರದ 370 ಎನ್ನುವಂತಹ ಒಂದು ಪದ್ಧತಿಯನ್ನೇ ರದ್ದು ಮಾಡಿದರು. ರದ್ದು ಮಾಡುವುದರ ಜೊತೆಗೆ ಯಕ್ಷಗಾನದ ಕಾರ್ಯಕ್ರಮ ಕೂಡ ಕನ್ವೆನ್ಷನ್ ಹಾಲ್ ಶ್ರೀನಗರದಲ್ಲಿ ಆಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ನಾನೇ ಅದನ್ನು ಮಾಡಿ ಬಂದವ. ಆ ಶ್ರೀನಗರದ ಕನ್ವೆನ್ಷನ್ ಹಾಲ್ G20 ಶೃಂಗಸಭೆ ಆದಂತಹ ಆ ಹಾಲಲ್ಲಿ ಯಕ್ಷಗಾನ ಕಾರ್ಯಕ್ರಮವನ್ನು ನಾವು ಮಾಡಿ, ಫೌಂಡೇಶನ್ ಮುಖಾಂತರ ನಾವಲ್ಲಿ ಮಾಡಿ, ಅದನ್ನು ಮನೋಜ್ ಸಿಂಗ್ ರಾಜ್ಯಪಾಲರಾದಂತಹ, ಜಮ್ಮು ಕಾಶ್ಮೀರದ ರಾಜ್ಯಪಾಲರಾದಂತಹ ಮನೋಜ್ ಸಿಂಗ್ ರವರು ಆ ಕಾರ್ಯಕ್ರಮವನ್ನು ವೀಕ್ಷಿಸಿ ಆ ಗಳಿಗೆಯೇ ವೈಷ್ಣವಿ ದೇವಿಯಲ್ಲಿ ನವರಾತ್ರಿಯ ದಿನ ವೈಷ್ಣವಿ ದೇವಿಯಲ್ಲಿ ಯಕ್ಷಗಾನ ಕಾರ್ಯಕ್ರಮ ಆಗಬೇಕೆಂಬುದಲ್ಲಿ ನಮ್ಮಲ್ಲಿ ವಿನಂತಿ ಮಾಡಿ ವೈಷ್ಣವದಲ್ಲಿ ಜಮ್ಮುವಿನಲ್ಲಿ ಕೂಡ ಆ ಕಾರ್ಯಕ್ರಮವನ್ನು ಮಾಡಿಸಿದಂತಹ ಖ್ಯಾತಿ ಮನೋಜ್ ಸಿಂಗ್ ಅವರಿಗೆ ಸಲ್ಲಿಸಿದ, ಜಮ್ಮು ಕಾಶ್ಮೀರದ ಜನತೆಗೆ ಸಲ್ಲಿಸ್ತದೆ ಅದು. ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು. ಅದಕ್ಕಾಗಿ ಆ ದೃಷ್ಟಿಕೋನದಲ್ಲಿ ಕೂಡ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೂಡ ನಾವು ಈ ಮೂಲಕ ಆಭಾರಿಗಳಾಗಿದ್ದೇವೆ ಅಂತ ಹೇಳುತ್ತಾ, ಯಕ್ಷಗಾನವನ್ನು ಒಂದು ದಿನ ಒಂದು ಗಳಿಗೆ ವೀಕ್ಷಿಸಿದ ಮನೋಜ್ ಸಿಂಗ್ರು ನಮಗೆ ಅಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟರು. ನಳಿನ್ ಕುಮಾರ್ ಕಟೀಲ್ರು ಸಂಸದರು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ನಮಗೆ ಒಂದು ಮನ್ನಣೆಯನ್ನು ಕೊಟ್ಟರು. ಎಲ್ಲ ಕರಾವಳಿಯ ಶಾಸಕರು, ಕೇವಲ ಕರಾವಳಿ ಮಾತ್ರ ಅಲ್ಲ, ಉತ್ತರ ಕನ್ನಡ, ಶಿವಮೊಗ್ಗ ಈ ಯಕ್ಷಗಾನದ ನಂಟು ಸಾಧಾರಣ ಒಂದು 6-7 ಜಿಲ್ಲೆಗಳಿಗೆ ಸಲ್ತದೆ. ಎಲ್ಲ ಸಂಸದರು, ಶಾಸಕರು ಪ್ರತಿಯೊಬ್ಬರೂ ಸೇರಿ ಇದೊಂದು ರಾಜ್ಯದ ಕಲೆ ಆಗಬೇಕು, ಇದೊಂದು ರಾಷ್ಟ್ರೀಯ ಕಲೆ ಆಗುವ ನಿಟ್ಟಿನಲ್ಲಿ ತಾವುಗಳು ಮತ್ತೂ ಕೂಡ ಇದಕ್ಕೆ ಪ್ರಯತ್ನ ಬರಬೇಕೆಂಬುದಾಗಿ ನಾನು ಕೈ ಜೋಡಿಸಿ ನಿಮ್ಮಲ್ಲಿ ಯಾಚಿಸುತ್ತಾ, 5,000ರಿಂದ 10,000 ಕಲಾವಿದರು ಇದರಲ್ಲಿ ನಿತ್ಯ ಈ ಯಕ್ಷಗಾನ ಕ್ಷೇತ್ರದಲ್ಲಿ ಸಂಪರ್ಕದಲ್ಲಿದ್ದಾರೆ. ಆ ಎಲ್ಲ ಕಲಾವಿದರ ಒಂದು ಒಕ್ಕೊರಲ ಬೇಡಿಕೆ ಇದಕ್ಕೆ ಒಂದು ರಾಷ್ಟ್ರೀಯ ಮನ್ನಣೆ ಸಿಗಬೇಕೆಂಬುದಾಗಿ ಡಾಕ್ಟರ್ ಜೋಶಿಯವರು ಯುನೆಸ್ಕೋದ ಒಂದು ಪ್ರಸ್ತಾವವನ್ನು ಕೂಡ ಮಾಡಿದರು. ತಾವುಗಳು ಎಲ್ಲರೂ ಮನಸ್ಸು ಮಾಡಿದರೆ ಎಲ್ಲ ಭೇದ ಭಾವ, ಯಾವುದೇ ರಾಜಕೀಯಗಳನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಪ್ರಯತ್ನ ಮಾಡಿದರೆ ಖಂಡಿತ ಇದು ಸಾಧ್ಯತೆ ಆಗ್ತದೆ. ಇದು ನಮ್ಮೆಲ್ಲರ ಕಲೆ. ಈಗ ಮಾನ್ಯ ಸಂಸದರು ಇಷ್ಟು ದೊಡ್ಡ ಕೆಲಸ ಮಾಡಿ ಯಕ್ಷಗಾನಕ್ಕೆ ಒಂದು ಮನ್ನಣೆ ಈ ಅಂಚೆ ಚೀಟಿಯ ಮೂಲಕ ಕೊಟ್ಟರು. ಬೇರೆ ಎಲ್ಲರೂ ಮನಸ್ಸು ಮಾಡಿದ್ರೆ ಇದು ದೊಡ್ಡ ಕಷ್ಟದ ಕೆಲಸ ಅಲ್ಲ. ಎಲ್ಲ ವಿಚಾರದಲ್ಲಿ ಕೂಡ ನಮ್ಮ ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನ ಕಲೆಗೆ ತುಂಬಾ ಪ್ರೋತ್ಸಾಹ ನೀಡಿದಂಥವರು ಮಾನ್ಯ ಸಂಸದರು. ನಳಿನಣ್ಣ, ನಿಮಗೆ ನಾವೆಲ್ಲ ಕಲಾವಿದರ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮಕ್ಕೂ ಸಹಕರಿಸಿದಂತಹ ಎಲ್ಲ MRPL ಬಂಧುಗಳಿಗೆ ಹಾಗೂ ಪೋಸ್ಟಲ್ ಡಿಪಾರ್ಟ್ಮೆಂಟ್ನ ಬಂಧುಗಳಿಗೆ ನಾವು ಆಭಾರಿಗಳಾಗಿದ್ದೇವೆ ಅಂತ ಹೇಳುತ್ತಾ.